ಹಾಯ್ ಎಲ್ರಿಗೂ ನಮಸ್ಕಾರ. ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು ತಮ್ಮೆಲ್ಲರಿಗೂ. ನಾನಿವತ್ತು ಯುಗಾದಿ ಹಬ್ಬದ ಸ್ಪೆಷಲ್ ಬೇವು ಬೆಲ್ಲ ಪೌಡರ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ ನೋಡ್ಕೊಂಬರೋಣ. ನಾನಿಲ್ಲಿ ಮೊದಲಿಗೆ ಬೇವು ಬೆಲ್ಲ ಮಾಡಲು ಪುಟಾಣಿನ ಎತ್ತಿಟ್ಕೊತಾ ಇದ್ದೀನಿ, ಅಂದರೆ ಹುರಿಗಡ್ಲೆನ ಎತ್ತಿಟ್ಕೊತಾ ಇದ್ದೀನಿ. ಇದು ಬೇವು ಬೆಲ್ಲಕ್ಕೆ ಮೇನ್ ಇಂಗ್ರೀಡಿಯೆಂಟ್ಸ್. ಇದರೊಟ್ಟಿಗೆ ನಾನಿಲ್ಲಿ ಡ್ರೈ ಫ್ರೂಟ್ಸ್ ಆದಂಥ ಗೋಡಂಬಿನ ಎತ್ತಿಟ್ಕೊತಾ ಇದ್ದೀನಿ ಅಥವಾ ಕಾಜುನ ಎತ್ತಿಟ್ಕೊತಾ ಇದ್ದೀನಿ. ಇದರೊಟ್ಟಿಗೆ ಕಿಸ್ಮಿಸ್ ಎತ್ತಿಟ್ಕೊತಾ ಇದ್ದೀನಿ, ಒಣದ್ರಾಕ್ಷಿನ ತಗೋತಾ ಇದ್ದೀನಿ. ಇದರೊಟ್ಟಿಗೆ ಬೆಲ್ಲ ಮತ್ತು ಶುಂಠಿ ಪೌಡರ್ ಮತ್ತು ಎರಡು ಏಲಕ್ಕಿ ತಗೋತಾ ಇದ್ದೀನಿ. ಬೇವಿನ ಹೂವನ್ನು ಬಳಸ್ತಾ ಇದ್ದೀವಿ. ಮೊದಲಿಗೆ ನಾನಿಲ್ಲಿ ಪುಟಾಣಿನ ಮಿಕ್ಸಿ ಜಾರಿಗೆ ಹಾಕ್ಬಿಟ್ಟು ರುಬ್ಕೊತಾ ಇದ್ದೀನಿ. ನೋಡಿ, ಪೌಡ್ರ್ ಈ ಥರ ನೈಸಾಗಿರೋದು ಬೇಡ, ರಫ್ ಆಗಿರೋದು ಬೇಡ, ಈ ಥರ ಇದ್ದರೆ ಸಾಕು. ನಾವಿವಾಗ ಎತ್ತಿಟ್ಕೊಂಡು ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ಳೋಣ. ನೋಡಿ, ನಾನು ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ. ಇದಾದಮೇಲೆ ನೆಕ್ಸ್ಟ್ ಉಳಿದಿರುವಂಥ ಪುಟಾಣಿನ ಸೇಮ್ ನಾನು ಇದೇ ಥರ ಮಿಕ್ಸಿ ಮಾಡ್ಕೊತೀನಿ. ಇದರೊಟ್ಟಿಗೆ ನಾನು ಏನು ಮಾಡ್ತೀನಿ ಅಂದರೆ ಒಂದು ಏಲಕ್ಕಿ ಏಲಕ್ಕಿ ಮತ್ತು ಶುಂಠಿ ಪೌಡ್ರನ್ನ ಇದರೊಟ್ಟಿಗೆ ನಾನು ಪೌಡ್ರ್ ಮಾಡಿಕೊಂಡು ಹಾಕ್ಕೊತೀನಿ. ಇದಕ್ಕೆ ನಾವಿವಾಗ ಬೆಲ್ಲನ ಮಿಕ್ಸ್ ಮಾಡಬೇಕಾಗುತ್ತೆ. ಯಾವ ಥರ ಅಂದರೆ ಎರಡರಿಂದ ಮೂರು ಚಮಚ ನಾವು ಪೌಡ್ರ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ಮಿಕ್ಸಿ ಜಾರಿಗೆ ಫಸ್ಟ್ ಹಾಕ್ಬಿಟ್ಟು ಅದಾದಮೇಲೆ ನಾವು ತೊಗೊಂಡಿರುವಂಥ ಬೆಲ್ಲನ ಮೊದಲೇ ನಾವು ಪೌಡ್ರ್ ಮಾಡಿಟ್ಕೋಬೇಕು. ಒಂದು ಹದದಲ್ಲಿ ಪೌಡ್ರ್ ಮಾಡಿದಂಥ ಬೆಲ್ಲ ಹಾಕಿಬಿಟ್ಟು ಅದ್ರ ಅದಾದಮೇಲೆ ನೆಕ್ಸ್ಟ್ ಲೇಯರ್ ಬ ಬಂದುಬಿಟ್ಟು ನಾವು ಮತ್ತೆ ಮಿಕ್ಸಿ ಜಾರಿಗೆ ಪೌಡ್ರನ್ನ ಹಾಕಬೇಕಾಗುತ್ತೆ.
ಯಾವ್ದಕ್ಕೆ? ಹ್ಞೂ ಹ್ಞೂ ಕೊಡಮ್ಮ, ತೋರಿಸ್ತೀನಿ.
ನೆಕ್ಸ್ಟು ನೋಡಿ, ಈ ಥರ ನಾನು ಎರಡು ಬ್ಯಾಚನ್ನು ಈ ಥರ ಪೌ ಬೆಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಮಿಕ್ಸ್ ಮಾಡಿದ ನಂತರ ಇದರೊಟ್ಟಿಗೆ ನಾನು ಒಂದೊಂದೇ ಐಟಮ್ನ ಆ್ಯಡ್ ಮಾಡ್ತಾ ಹೋಗ್ತೀನಿ. ಮೊದಲಿಗೆ ನಾನಿಲ್ಲಿ ಬೇವಿನ ಹೂವನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಯುಗಾದಿ ಹಬ್ಬಕ್ಕೆ ಬೇವಿನ ಹೂವು ಬೇವಿಗೆ ಸೇರಿಸೋದ್ರಿಂದ ಕಹಿ ಮತ್ತು ಸಿಹಿ ಎರಡೂ ಮಿಕ್ಸ್ ಆಗುತ್ತೆ. ಅದಕ್ಕೋಸ್ಕರ ಇದರೊಟ್ಟಿಗೆ ಒಣ ದ್ರಾಕ್ಷಿನ ಹಾಕ್ಕೊತಾ ಇದ್ದೀನಿ ಮತ್ತು ಗೋಡಂಬಿನೂ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಕ್ಬಿಟ್ಟು ಇದನ್ನು ಏನಿಲ್ಲ, ಒಂದು ಎರಡು ನಿಮಿಷ ನೀವು ಸುಮ್ಮನೆ ಸಿಂಪಲಾಗಿ ಮಿಕ್ಸ್ ಮಾಡಿದರೆ ಸಾಕು.
ಒಂದು ಬಟ್ಲು.
ಈ ಥರ ಮಿಕ್ಸ್ ಮಾಡಿಬಿಟ್ಟು ಎದ್ರೊಟ್ಟಿಗೆ ತಿನ್ನಬೇಕು, ಇದನ್ನು ಯಾವ ಥರ ತಿನ್ನಬೇಕು, ಯಾವ ಥರ ಯೂಸ್ ಮಾಡಬೇಕು ಅನ್ನೋದನ್ನು ನಾನು ನನ್ನ ಲಾಗಲ್ಲಿ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತಾಯಿದ್ದೀನಿ. ಪ್ಲೀಸ್ ನಿಮಗೆ ಟೈಮ್ ಇದ್ದರೆ ಒಂದ್ಸಲ ಹೋಗಿ ಚೆಕ್ ಮಾಡಿ ನೋಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾನು ಹಾಕುವಂಥ ಈ ಥರ ಒಳ್ಳೊಳ್ಳೆ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವು ಈಸಿಯಾಗಿ ನೋಡ್ಬೋದು. ಲಾಸ್ಟಿಗೆ ನೋಡಿ, ಬೇವು ನೋಡೋಕ್ಕೆ ಈ ಥರ ಇತ್ತು. ನೋಡೋಕ್ಕೆ ಒಂದು ಪೌಡ್ರ್ ಥರ ಇದೆ ಅಷ್ಟೇ, ಟೇಸ್ಟ್ ಮಾತ್ರ ಸೂಪರ್.